Hey guys, hi, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದ್ರೆ, ಅದು ಎಕ್ಕ ಸಿನಿಮಾ ಇದಕ್ಕೆ ರಿಲೀಸಾಗಿ ಬರೀ ಒಂದು ದಿನ ಕಳೆದಿದೆ. ಈ ಒಂದು ದಿನದಲ್ಲಿ ಎಕ್ಕ ಸಿನಿಮಾ ಬಾಕ್ಸ್ ಆಫೀಸಲ್ಲಿ ಎಷ್ಟು ಕಲೆಕ್ಷನ್ ಮಾಡಿದೆ, ಸ್ಪೆಷಲಿ ಇನ್ ಕನ್ನಡದಲ್ಲಿ ಎಷ್ಟು ಕಲೆಕ್ಷನ್ ಮಾಡಿದೆ, ಏನಾಯ್ತಾ ಅಂತ ಕಂಪ್ಲೀಟ್ ಇನ್ಫಾರ್ಮೇಷನ್ ನಾನು ಇದೇ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಮತ್ತೆ ಈ ಸಿನಿಮಾದ ಕಲೆಕ್ಷನ್ ಬಿಟ್ಟು ಇನ್ನಿತರ ಸಿನಿಮಾಗಳ ಕಲೆಕ್ಷನ್ ಬಗ್ಗೆ ತಿಳ್ಕೊಬೇಕು ಅಂತ ಕ್ಯೂರಿಯಾಸಿಟಿ ಇದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ಒಂದು ವಿಡಿಯೋದ ಕೆಳಗೆ ನಿಮಗೆ ಬೇಕಾಗಿರುವಂಥ ಸಿನಿಮಾದ ಹೆಸರನ್ನ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ರೆಕಮೆಂಡ್ನ ಮೇರೆಗೆ ನೀವು ರೆಕಮೆಂಡ್ ಮಾಡಿದಂಥ ಸಿನಿಮಾದ ಕಲೆಕ್ಷನ್ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಲುಪಿಸ್ತೀನಿ. ಸೊ ವಿಡಿಯೋನ ಶುರುಮಾಡೋಣ. ಎಕ್ಕ ಸಿನಿಮಾ ನಿಮ್ಮೆಲ್ರಿಗೂ ಗೊತ್ತಿರೋಗೆ ನಮ್ಮ ಯುವರಾಜ್ ಕುಮಾರ್ ನಟನೆಯ ಸಿನಿಮಾದಾಗಿರುತ್ತೆ. ಯುವರಾಜ್ ಕುಮಾರ್ ಅವರ ಎರಡನೇ ಸಿನಿಮಾ ಇದು. ಎರಡನೇ ಸಿನಿಮಾಗೆ ಅತ್ಯುತ್ತಮವಾದಂಥ ಫ್ಯಾನ್ ಕ್ರೇಜ್ ಹುಟ್ಟಾಕಿರುವಂಥದ್ದು ನಮ್ಮ ಯುವರಾಜ್ ಕುಮಾರ್ ಅವರು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಮತ್ತು ಸೊ ನಿನ್ನೆ ರಿಲೀಸ್ ಆಗಿರುವಂಥ ಕಾರಣದಿಂದ ಅನೇಕ ಫ್ಯಾನ್ಸ್ಗಳು ಈ ಒಂದು ಸಿನಿಮಾದ ಬಗ್ಗೆ ಧ್ವನಿ ಎತ್ತಿರುವಂಥದ್ದು ಏನಪ್ಪ ಅಂದರೆ, ಮೂವಿ ತುಂಬ ಚೆನ್ನಾಗಿ ಬಂದಿದೆ, ಎಲ್ಲರೂ ಕೂಡ ಕುತ್ಕೊಂಡು ನೋಡುವಂಥ ಮೂವಿ. ಸೊ ಫ್ಯಾನ್ಸ್ಗಳಿಗೆ ಇನ್ನಿತರ ಪ್ರಜೆಗಳಿಗೆ ರೆಕಮೆಂಡ್ ಮಾಡ್ತಿರುವಂಥ ಈ ಒಂದು ಸಿನಿಮಾನ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಯಾವುದೇ ಒಬ್ಬ ದೊಡ್ಡ ದೊಡ್ಡ ಹೀರೋಗಳಿಗೂ ಕಡಿಮೆ ಇಲ್ದಂಗೆ ಈ ಒಂದು ಸಿನಿಮಾ ಇದೀಗ ರಿಲೀಸ್ ಆಗಿರುವಂಥದ್ದು ಮತ್ತು ಅಷ್ಟೇ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿರುವಂಥದ್ದು. ಅಂದರೆ ದೊಡ್ಡ ನಟರಿಗೆ, ದೊಡ್ಡ ಸ್ಟಾರ್ಸ್ಗಳಿಗೆ ಯಾವ ರೀತಿ ರೆಸ್ಪಾನ್ಸ್ ಸಿಗುತ್ತೋ ಅದೇ ರೀತಿಯಾದಂಥ ರೆಸ್ಪಾನ್ಸ್ ಎರಡನೇ ಸಿನಿಮಾ ಮಾಡಿರುವಂಥ ನಮ್ಮ ಯುವರಾಜ್ ಕುಮಾರ್ ಅವರಿಗೆ ಸಿಕ್ಕಿರುವಂಥದ್ದು, ಅದು ಕೂಡ ದೊಡ್ಡ ವಿಷಯ. ಸೊ ಒಂದು ದೊಡ್ಡ ಮಟ್ಟದಲ್ಲೇ ಒಂದು ಸಿನಿಮಾದ ಕಲೆಕ್ಷನ್ ಆಗಿರುವಂಥದ್ದು, ಈ ಒಂದು ಸಿನಿಮಾಗೆ ಕಲೆಕ್ಷನ್ ಆಗಿರುವಂಥದ್ದು. ಯಾಕೆ ಈ ಒಂದು ಸಿನಿಮಾನ ಡೈರೆಕ್ಷನ್ ಮಾಡಿರುವಂಥದ್ದು ನಮ್ಮ ರೋಹಿತ್ ಪದಕಿ ಅವರು. ಕಳೆದ ಒಂದು ವರ್ಷಗಳಿಂದ ಈ ಒಂದು ಸಿನಿಮಾ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಈ ಒಂದು ಸಿನಿಮಾದ ಶೂಟಿಂಗ್ ಕೂಡ ಮುಗಿಸಿ ಸಕ್ಸಸ್ಫುಲ್ ಆಗಿ ತುಂಬ ಚೆನ್ನಾಗಿ ಔಟ್ಪುಟ್ ಕೂಡ ಬಂದಿರುವಂಥದ್ದು. ಟ್ರೈಲರ್ ನೋಡಿದ್ರೆ ಗೊತ್ತಾಗ್ತಾ ಇದೆ. ನಾನು ಇನ್ನೂ ಸಿನಿಮಾ ಕೂಡ ನೋಡಿಲ್ಲ. ಸೊ ನಾನು ಟ್ರೈಲರ್ ನೋಡಿ ಮತ್ತು ಜನರ ಪ್ರತಿಕ್ರಿಯೆ ನೋಡಿ ಕಲೆಕ್ಷನ್ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ತಲುಪಿಸ್ತಿರುವಂಥದ್ದು. ಸೊ ಹಾಗೆ ಈ ಒಂದು ಸಿನಿಮಾದಲ್ಲಿ ಶ್ರುತಿ ಅವರು ಕೂಡ ತಾಯಿಯ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಿರುವಂಥದ್ದು ಯುವರಾಜ್ ಕುಮಾರ್ ಅವ್ರಿಗೆ. ಹೀರೋಯಿನ್ ಆಗಿ ಸಂಜನಾ ಆನಂದ್ ಅವರು, ಜೊತೆಗೆ ಆದಿ ಅವರು ಈ ಒಂದು ಸಿನಿಮಾದಲ್ಲಿ ಟೆರರ್ ಪೊಲೀಸ್ ಅಧಿಕಾರಿಯಾಗಿ ಪಾತ್ರವನ್ನು ಅಭಿನಯ ಮಾಡಿರುವಂಥದ್ದು. ಇದೆಲ್ಲ ಬಿಟ್ಟು ಇದೀಗ ಕಲೆಕ್ಷನ್ನ ವಿಚಾರಕ್ಕೆ ಬಂದರೆ, ಆಗಲೇ ಹೇಳ್ದಾಗೆ ಯಾವುದೇ ದೊಡ್ಡ ಸೆಲೆಬ್ರಿಟಿಗಳಿಗೂ ಕಡಿಮೆ ಹೇಳ್ದಂಗೆ ಟಕ್ಕರ್ ಕೊಡುವಂತೆ ನಮ್ಮ ಯುವರಾಜ್ ಕುಮಾರ್ ಅವರ ಸಿನಿಮಾ ಇದಕ್ಕೆ ಕಲೆಕ್ಷನ್ ಮಾಡಿರುವಂಥದ್ದು. ಸೊ ಈ ವರ್ಷದ ಪ್ರಾಬಬ್ಲಿ ಎರಡನೇ ಸಿನಿಮಾ ಅನಿಸುತ್ತೆ ಸಕ್ಸಸ್ಫುಲ್ ಆಗಿ ರಿಜಿಸ್ಟರ್ ಆಗಿರುವಂಥದ್ದು ಥಿಯೇಟರ್ಸ್ಗಳಿಗೆ ಅಂತ ಹೇಳೋದು ತಪ್ಪಲ್ಲ. ಇದೀಗ ಯುವರಾಜ್ ಕುಮಾರ್ ನಟನೆ ಎಕ್ಕ ಸಿನಿಮಾ ಮೊದಲನೇ ದಿನ ಕಲೆಕ್ಷನ್ ಮಾಡಿರುವಂಥ ಒಟ್ಟು ಮೊತ್ತ ಕೇಳಿದ್ರೆ ಶಾಕ್ ಆಗ್ತೀರಾ, ಒಂದು ಕೋಟಿ ಅರವತ್ತು ಲಕ್ಷದಷ್ಟು ಇದೀಗ ಎಕ್ಕ ಸಿನಿಮಾ ಕಲೆಕ್ಷನ್ ಮಾಡಿರುವಂಥದ್ದು ಬರೀ ಒಂದೇ ದಿನಕ್ಕೆ. ನಾನು ಅನ್ಕೊಂಡಿದ್ದೆ ಒಂದು ಕೋಟಿ ದಾಟ್ಬೋದು ಅಷ್ಟೇ ಅಂತ, ಬಟ್ ಈ ಸಿನಿಮಾ ಒಂದು ದಾಖಲೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಒಂದು ಕೋಟಿ ಅರವತ್ತು ಲಕ್ಷದಷ್ಟು ಇದೀಗ ಯುವರಾಜ್ ಕುಮಾರ್ ಅವರ ಎಕ್ಕ ಸಿನಿಮಾ ಕಲೆಕ್ಷನ್ ಮಾಡಿರುವಂಥದ್ದು. ಅಂದರೆ ಒನ್ ಕ್ರೋರ್ ಸಿಕ್ಸ್ಟಿ ಲ್ಯಾಕ್ಸ್ ಅಷ್ಟು ಎಕ್ಕ ಸಿನಿಮಾ ಕಲೆಕ್ಷನ್ ಮಾಡಿದೆ. ನೋಡೋಣ ಇವತ್ತು ಎಷ್ಟು ಕಲೆಕ್ಷನ್ ಮಾಡುತ್ತೆ, ಏನು ಕತೆ ಅಂತ. ಸೊ ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನಿತರ ಸಿನಿಮಾಗಳ ಕಲೆಕ್ಷನ್ ಬಗ್ಗೆ ತಿಳ್ಕೋಬೇಕು ಅಂದ್ರೆ ಮಿಸ್ ಮಾಡದೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಬಾಯ್.